ದೀಪಿಕಾ ಇಂಚರ ಸಂಗಮ್ನ ಮದ್ವೆ ಆಗಿದ್ದಾಳೆ ಅಂತ ಮನೆಯವರಿಗೆಲ್ಲ ಹೇಳಿ ಕಿಡಿ ಹಚ್ಚಿದ್ಲು. ಇನ್ನೊಂದ್ ಕಡೆ ಸಂಗಮ್ಗೆ ಒಂದ್ ಕ್ಷಣನೂ ಇಂಚರ ಜೊತೆ ಇರ್ಬಾರ್ದು ಅಂತ ಅನ್ನಿಸ್ತಿತ್ತು. ಆದ್ರೂ ಆರ್ಯ ಅಷ್ಟೊಂದು ರಿಕ್ವೆಸ್ಟ್ ಮಾಡ್ಕೊಂಡ ಅನ್ನೋ ಕಾರಣಕ್ಕೆ ಅವನು ತನ್ನ ಡಿಸಿಷನ್ ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದ. ಅದು ಬೇರೆ ಜಾನ್ಕಮ್ಮನೂ ಅವನನ್ನ ಸುಲಭದಲ್ಲಿ ಕಳ್ಸೋಕೆ ರೆಡಿ ಇರ್ಲಿಲ್ಲ. ಹಾಗಾಗಿ ಸಂಗಮ್ಗೆ ಇಂಚರ ಮನೆಯಲ್ಲಿ ಉಳ್ಕೊಳ್ದೆ ಬೇರೆ ದಾರಿನೇ ಇರ್ಲಿಲ್ಲ. ಆದ್ರೆ ಅವನಿಗ್ಯಾಕೋ ಇಲ್ಲಿ ಅಷ್ಟೊಂದು ಕಂಫರ್ಟ್ ಅನ್ನಿಸ್ತಿರ್ಲಿಲ್ಲ. ಅಷ್ಟ್ರಲ್ಲಿ ಆರ್ಯ ಬಂದು ನಗ್ನಗ್ತಾ ಮಾತಾಡಿಸ್ತಾ ತನ್ನ ಆಟದ ಜೊತೆ ಸಂಗಮ್ನೂ ಇನ್ವಾಲ್ವ್ ಮಾಡಿಸ್ತಾ ಸಂಗಮ್ ಮೂಡ್ನ ಚೇಂಜ್ ಮಾಡ್ಬಿಟ್ಟ. ಸಂಗಮ್ ಇವಾಗ ಸ್ವಲ್ಪ ಅಲ್ಲಿನ ಅಟ್ಮಾಸ್ಫಿಯರ್ಗೆ ಅಡ್ಜಸ್ಟ್ ಆದ. ಆರ್ಯ ಹೇಳ್ದ ಅಂತ ಅವನ್ ಹಾಗೆ ಸಡನ್ ಆಗಿ ಆಫೀಸ್ ಕೆಲ್ಸ ಎಲ್ಲ ಬಿಟ್ಟು ಬರೋವಾಗ ಲ್ಯಾಪ್ಟಾಪ್ ಬಿಟ್ಟು ಬೇರೆ ಏನೂ ತಂದಿರ್ಲಿಲ್ಲ. ಅದಕ್ಕೆ ತನ್ನ ಹುಡುಗರ್ಗೆ ಕಾಲ್ ಮಾಡಿ ತನ್ಗೆ ಎರಡ್ ದಿನದ ಮಟ್ಟಿಗೆ ಏನೇನ್ ಐಟಮ್ಸ್ ಬೇಕು ಅದನ್ನೆಲ್ಲ ತಕ್ಷಣ ತಲುಪೋ ಹಾಗೆ ಕಳಿಸ್ಕೊಡೋಕೆ ಹೇಳ್ದ. ಜಾನ್ಕಮ್ಮ ತನ್ ರೂಮ್ ಹತ್ರದಲ್ಲೇ ಇದ್ದ ಗೆಸ್ಟ್ ರೂಮ್ನ ಸಂಗಮ್ಗೆ ಅಂತ ಅರೇಂಜ್ ಮಾಡ್ಸಿದ್ಲು. ಸಂಗಮ್ ಅದೇ ರೂಮ್ನಲ್ಲಿ ತನ್ ಲ್ಯಾಪ್ಟಾಪ್ ಇಟ್ಕೊಂಡು ಆಫೀಸ್ ಕೆಲ್ಸ ಶುರು ಮಾಡ್ದ. ಸಂಗಮ್ ಯಾವ್ದೋ ಮೀಟಿಂಗ್ ಅಟೆಂಡ್ ಮಾಡ್ತಿದ್ದ. ಅದೇ ಟೈಮ್ಗೆ ಆರ್ಯ ಡ್ಯಾಡ್ ಅಂತ ಜೋರಾಗಿ ಕೂಗ್ಕೊಳ್ತಾ ಸಂಗಮ್ ರೂಮಿಗ್ ಬಂದ. ಮೀಟಿಂಗ್ನಲ್ಲಿ ಇನ್ವಾಲ್ವ್ ಆಗಿದ್ದ ಸಂಗಮ್ಗೆ ಒಮ್ಮೆ ಡಿಸ್ಟರ್ಬ್ ಆಯ್ತು. ಅವನು ಆರ್ಯಂಗೆ ಸೈಲೆಂಟ್ ಆಗಿರುವಂತ ಕೈನಲ್ಲೇ ಸನ್ನೆ ಮಾಡ್ದ. ಕೂಲ್ ಅಂಕಲ್ ಜೊತೆ ಆಟ ಆಡ್ಬೇಕು ಅಂತ ಖುಷ್ ಖುಷಿಯಾಗಿ ಬಂದಿದ್ದ ಆರ್ಯಂಗೆ ಅವನ್ ಸೈಲೆಂಟ್ ಆಗಿರು ಅಂದಿದ್ ಕೇಳಿ ಮುಖ ಸಪ್ಪಗಾಯ್ತು. ಆದ್ರೂ ಅವನ್ ಏನೂ ರಿಪ್ಲೈ ಮಾಡ್ದೆ ಸಂಗಮ್ನ ಬೆಡ್ ಮೇಲೆ ತಲೆ ಕೆಳಗ್ ಹಾಕಿ ಕಾಲಲ್ಲಾಡಿಸ್ತಾ ಕೂತ. ಹಾಫ್ ಅನ್ ಅವರ್ ನಂತರ ಮೀಟಿಂಗ್ ಮುಗಿಸಿ ತನ್ನ ಲ್ಯಾಪ್ಟಾಪ್ ಕ್ಲೋಸ್ ಮಾಡಿದ ಸಂಗಮ್ಗೆ ಸಪ್ಪಗ್ ಕೂತಿದ್ದ ಆರ್ಯನ್ನ ನೋಡಿ ಪಾಪ ಅನ್ನಿಸ್ತು. ಸಾರಿ ಕಣೋ, ಇಂಪಾರ್ಟೆಂಟ್ ಮೀಟಿಂಗ್ ಅಟೆಂಡ್ ಮಾಡ್ಲೇಬೇಕಿತ್ತು. ಹೌದು, ನೀನ್ ಯಾಕೆ ನನ್ನ ಡ್ಯಾಡ್ ಅಂತ ಕರ್ಕೊಂಡ್ ಬಂದೆ ಅಂತ ಸಂಗಮ್ ಆರ್ಯಂಗೆ ಕೇಳ್ದ. ನೀವು ಇಲ್ಲಿ ನನಗೆ ಡ್ಯಾಡ್, ನಾನ್ ಎಲ್ಲರ ಹತ್ರನೂ ನೀವೇ ನನ್ ಡ್ಯಾಡ್ ಅಂತ ಹೇಳ್ಕೊಂಡ್ ಬಂದಿದ್ದೀನಿ. ಟೂ ಡೇಸ್ ನೀವ್ ನನ್ಗೆ ಡ್ಯಾಡ್ ಆಗಿರ್ತೀರಿ ಅಂತಾನೂ ನೀವ್ ನನ್ಗೆ ಪ್ರಾಮಿಸ್ ಮಾಡಿದಿರಿ, ಮರ್ತ್ಬಿಟ್ರಾ? ಆರ್ಯ ಸೀರಿಯಸ್ ಆಗಿ ಸಂಗಮ್ನ ಕೇಳ್ದ. ಆಮೇಲೆ ಏನೋ ನೆನ್ಪಾದವ್ ನಂಗೆ, ನೀವು ನನ್ ಡ್ಯಾಡ್ ಅಲ್ಲ ಅನ್ನೋ ಸೀಕ್ರೆಟ್ನ ಯಾರ್ ಜೊತೆನೂ ಶೇರ್ ಮಾಡಿಲ್ಲ ಗೊತ್ತಾ ಅಂತ ಮೆತ್ತಗೆ ಸಂಗಮ್ ಕಿವಿಲಿ ಹೇಳ್ದ. ಅವನ್ ಕಾಲ್ ಮೇಲ್ ಹತ್ತಿ ಕತ್ತಿನ್ ಸುತ್ತ ಕೈ ಹಾಕ್ದ. ಸಂಗಮ್ ತನ್ ಕತ್ತಿನ್ ಸುತ್ತ ಇದ್ದ ಆರ್ಯನ್ ಕೈನ ಹಿಡ್ಕೊಳ್ತಾ, ಆಯ್ತಪ್ಪ ಅರ್ಥ ಆಯ್ತು, ಹೌದು ಇದಕ್ಕೆ ನಿನ್ ಫ್ರೆಂಡ್ ಏನ್ ಹೇಳ್ತಾರೋ ಅಂತಂದು ಜೋರಾಗ್ ನಕ್ದ. ಇಂಚರಾನ್ ಸಿಡಿ ಸಿಡಿ ಅಂತಿದ್ದ ಫೇಸ್ ಅವನ್ ಕಣ್ಮುಂದೆ ಬಂದ ತಕ್ಷಣ ಸಡನ್ ಆಗಿ ಸೈಲೆಂಟ್ ಆಗ್ಬಿಟ್ಟ. ನಾನು ನನ್ ಅಸಿಸ್ಟೆಂಟ್ ಹತ್ರ ನನ್ ಡ್ರೆಸ್ಸಸ್ ಕಳ್ಸ್ಕೊಡೋದಕ್ಕೆ ಹೇಳಿದ್ದೆ. ಅದ್ ತಲುಪಿದ ತಕ್ಷಣ ನನ್ ರೂಮ್ನಲ್ಲಿ ತಂದಿಡೋದಕ್ಕೆ ಹೇಳ್ಬೇಕು, ನೀನ್ ಯಾರಿಗಾದ್ರೂ ಹೇಳ್ತೀಯಾ ಅಂತ ಸಂಗಮ್ ಆರ್ಯನ್ನ ಕೇಳ್ದ. ಆರ್ಯ ದೊಡ್ಡ ರೆಸ್ಪಾನ್ಸಿಬಿಲಿಟಿ ತಗೊಂಡವನ್ ಥರ ಪೋಸ್ ಕೊಡ್ತಾ, ಅಷ್ಟೇ ತಾನೇ, ನಾನ್ ಎಲ್ಲ ಮಾಡಿಸ್ಕೊಡ್ತೀನಿ, you don't worry ಅಂದ.
ಆರ್ಯ ನೇರವಾಗಿ ಜಾನ್ಕಮ್ಮನ್ ಹತ್ರ ಹೋಗಿ ಸಂಗಮ್ ಹೇಳಿದ್ದನ್ನ ತಿಳಿಸ್ದ. ಜಾನ್ಕಮ್ಮ ಸರ್ವೆಂಟ್ನ ಕರೆದು ಗೇಟ್ ಹತ್ರ ಹೋಗಿ ಸಂಗಮ್ಗೆ ಕಳಿಸ್ಕೊಟ್ಟಿದ್ದ ಬ್ಯಾಗ್ ತಗೊಂಡ್ ಬರೋಕೆ ಹೇಳಿದ್ರು. ಸರ್ವೆಂಟ್ ಆಚೆ ಹೋಗ್ತಾ ಇದ್ದಂಗೆ ಆರ್ಯ ಜಾನ್ಕಮ್ಮನ್ ಹತ್ರ ಬಂದ್ ಕೂತು ಏನೋ ಸೀಕ್ರೆಟ್ ಹೇಳೋಂತರ, ಏನ್ ಗೊತ್ತಾ ಅಜ್ಜಮ್ಮ ಅಂತ ಶುರು ಮಾಡ್ದ. ಜಾನ್ಕಮ್ಮ ಮಂಚದ ಮೇಲಿದ್ದ ತನ್ ಬಟ್ಟೆನ ಜೋಡಿಸ್ತಿದ್ರು. ಆರ್ಯಂಗೆ ತನ್ನ ಹತ್ರ ಏನೋ ಹೇಳ್ಬೇಕಿದೆ ಅನ್ನೋದು ಗೊತ್ತಾಗಿ ತನ್ ಕೆಲ್ಸಾನ ಅರ್ಧಕ್ ನಿಲ್ಸಿ, ಹ್ಮ್ ಏನ್ ಪುಟ್ಟ ಹೇಳೋ ಅಂದ್ರು. ಅಜ್ಜಮ್ಮ, ನಮ್ ಪ್ಲಾನ್ ತರಾನೇ ಕೂಲ್ ಅಂಕಲ್ ಇಲ್ ಸ್ಟೇ ಮಾಡೋದಕ್ಕೆ ಒಪ್ಕೊಂಡ್ರು. ಆದ್ರೆ ನನ್ ಫ್ರೆಂಡ್ ಇದ್ದಾಳಲ್ಲ, ಅವಳು ಕೂಲ್ ಅಂಕಲ್ಲು ಜಗಳ ಆಡೋದನ್ನ ಮಾತ್ರ ನಿಲ್ಲಿಸ್ಲಿಲ್ಲ. ಅವರಿಬ್ರು ಹೀಗೆ ಆಡ್ತಿದ್ರೆ ಆಮೇಲೆ ಎಲ್ಲರಿಗೂ ಅವ್ರ ಮೇಲೆ ಡೌಟ್ ಬಂದ್ಬಿಡುತ್ತೆ, ನಮ್ ಪ್ಲಾನ್ ಎಲ್ಲ ಫ್ಲಾಪ್ ಆಗುತ್ತೆ ಅಂತ ಮೂತಿ ದಪ್ಪ ಮಾಡ್ಕೊಂಡು ಹೇಳ್ದ. ಇಂಚರ ಸಂಗಮ್ ಇಬ್ರು ಫ್ರೆಂಡ್ಸ್ ತರ ಇರ್ಬೇಕು ಅಂತ ಜಾನ್ಕಮ್ಮ ಎಕ್ಸ್ಪೆಕ್ಟ್ ಮಾಡ್ತಿದ್ರು. ಆದ್ರೆ ಅವರಿಬ್ರು ಟಾಮ್ ಅಂಡ್ ಜೆರಿ ತರ ಆಡ್ತಿರೋದ್ ನೋಡಿ ಇವ್ರಿಬ್ರು ಹತ್ರ ಆಗೋ ಹಾಗೆ ಹೇಗ್ ಮಾಡೋದು ಅನ್ನೋ ಚಿಂತೆ ಅವರನ್ನ ಕಾಡ್ತು. ಆಮೇಲೆ ಯೋಚನೆ ಮಾಡಿ ತಮ್ ತಲೆ ಎಲ್ಲ ಓಡ್ಸಿ ಫೈನಲಿ ಒಂದ್ ಐಡಿಯಾ ಮಾಡಿದ್ರು. ಆರ್ಯ ಇಲ್ ಬಾ ಅಂತ ಆರ್ಯನ್ನ ತನ್ನ ಹತ್ರ ಕರೆದ್ರು. ತಕ್ಷಣ ಆರ್ಯ ಅವ್ರ ಪಕ್ಕದಲ್ಲಿ ಹೋಗ್ ಕೂತ. ಜಾನ್ಕಮ್ಮ ಆರ್ಯನ್ ಕಿವಿಲಿ ಮೆತ್ಗೆ, ನೀನು ಒಂದ್ ಕೆಲ್ಸ ಮಾಡು, ಈಗಷ್ಟೇ ಕೂಲ್ ಅಂಕಲ್ ನಿನ್ ಹತ್ರ ಒಂದ್ ಹೆಲ್ಪ್ ಕೇಳಿದ್ರಲ್ಲ, ಆ ಹೆಲ್ಪ್ನ ನಿನ್ ಫ್ರೆಂಡಿಗ್ ಮಾಡೋಕ್ ಹೇಳೋ. ಅವಳು ಕೂಲ್ ಅಂಕಲ್ ಬ್ಯಾಗ್ ತಗೊಂಡು ಅವ್ರ ರೂಮಿಗೆ ಹೋಗ್ಲಿ, ಆಗ ಅವರಿಬ್ರು ಮೀಟ್ ಆಗ್ತಾರೆ, ಆ ಟೈಮ್ನಲ್ಲಿ ಮಾತಾಡ್ಬೋದು ಅಂತ ತನ್ನ ಐಡಿಯಾನ ಶೇರ್ ಮಾಡಿದ್ರು. ಜಾನ್ಕಮ್ಮ ಹೇಳಿದ್ದನ್ನೆಲ್ಲ ಕೇಳಿಸ್ಕೊಂಡ ಆರ್ಯನ್ಗೆ, ಅಜ್ಜಮ್ಮ ಐಡಿಯಾ ಏನೋ ಚೆನ್ನಾಗಿದೆ, ಆದ್ರೆ ನನ್ ಫ್ರೆಂಡ್ ಕೂಲ್ ಅಂಕಲ್ ರೂಮ್ಗೆ ಹೋಗೋದಕ್ಕೆ ಒಪ್ಕೋತಾಳ? ಅವಳನ್ನು ಒಪ್ಸೋದು ಕಷ್ಟದ ಕೆಲ್ಸಾನೇ. ಮೊದ್ಲೇ ಅವಳಿಗೆ ಕೂಲ್ ಅಂಕಲ್ ಮುಖ ನೋಡೋಕೆ ಇಷ್ಟ ಇಲ್ಲ, ಇನ್ನು ಅವ್ರ ರೂಮ್ಗೆ ಹೋಗೋದಂತೂ ಇಂಪಾಸಿಬಲ್ ಅಂತನ್ಸಿ ಅಜ್ಜಮ್ಮನ್ ಈ ಪ್ಲಾನ್ ವರ್ಕೌಟ್ ಆಗೋದು ಡೌಟ್ ಅಂತ ಅವನೇ ಡಿಸೈಡ್ ಮಾಡ್ದ. ಅದನ್ನ ಜಾನ್ಕಮ್ಮನ್ಗೂ ಹೇಳ್ದ. ಅಜ್ಜಮ್ಮ, ಬೈ ಚಾನ್ಸ್ ನೀವೇನಾದ್ರೂ ಹೇಳಿದ್ರೆ ಅವಳು ಒಪ್ಕೋಬೋದೋ ಏನೋ, ನಾನ್ ಹೇಳಿದ್ರೆ ನನ್ಗೆ ಬೈದ್ ಬಿಡ್ತಾಳಷ್ಟೆ ಅಂತಂದ. ಆಮೇಲೆ ಅವರಿಬ್ರು ಎಷ್ಟೋ ಹೊತ್ತು ಡಿಸ್ಕಸ್ ಮಾಡಿ ಒಂದು ಡಿಸಿಷನ್ಗೆ ಬಂದ್ರು. ಆರ್ಯ, ನೀನೇನು ಯೋಚನೆ ಮಾಡ್ಬೇಡ, ನಾನೆಲ್ಲ ನೋಡ್ಕೋತೀನಿ ಅಂತ ಹೇಳಿ ಜಾನ್ಕಮ್ಮ ಆರ್ಯನ್ನ ಕಳ್ಸಿದ್ಲು. ಆರ್ಯ ಅಲ್ಲಿಂದ ಹೊರಟೋದ್ಮೇಲೆ ಜಾನ್ಕಮ್ಮ ಇಂಚರಾನ ತನ್ನ ರೂಮ್ಗೆ ಕರ್ಸಿದ್ರು. ಆಮೇಲೆ ಸರ್ವೆಂಟ್ ತಂದಿಟ್ಟಿದ್ದ ಬ್ಯಾಗನ್ನ ಇಂಚರಾನ್ ಕೈನಲ್ಲಿ ಕೊಟ್ಟು, ಮಗಳೇ, ಇದು ಸಂಗಮ್ನ ಬ್ಯಾಗು, ಇದನ್ನ ಸಂಗಮ್ಗೆ ಕೊಟ್ಬಾ ಅಂತ ಯಾವುದೇ ಹೆಸಿಟೇಷನ್ ಇಲ್ದೆ ನೇರವಾಗೇ ಹೇಳಿದ್ರು. ಜಾನ್ಕಮ್ಮ ಹೇಳಿದ್ ಕೇಳಿ ಇಂಚರಾಗ್ ಮಾತ್ರ ಶಾಕ್ ಹೊಡೆದಾಗಾಯ್ತು. ಅಜ್ಜಿ ಈ ಕೆಲ್ಸ ತನಗ್ ಹೇಳ್ತಾರೆ ಅಂತ ಅವಳು ಎಕ್ಸ್ಪೆಕ್ಟ್ ಮಾಡೇ ಇರ್ಲಿಲ್ಲ.
ಅಜ್ಜಿ, ಇದನ್ನ ನೀವ್ ನನಗ್ ಯಾಕೆ ಹೇಳ್ತಿದ್ದೀರಾ? ಇಂಚರ ಆಶ್ಚರ್ಯದಲ್ಲೇ ಜಾನ್ಕಮ್ಮನ್ನ ನೋಡ್ತಾ ಕೇಳಿದ್ಲು. ಜಾನ್ಕಮ್ಮ ಈ ಪ್ರಶ್ನೆನ ಮೊದ್ಲೇ ಎಕ್ಸ್ಪೆಕ್ಟ್ ಮಾಡಿದ್ರು. ಅವರು ಕೂಲಾಗಿ, ಹೌದು, ನಿನಗೆ ಹೇಳಿದ್ದು, ನಿನ್ನ ಬಿಟ್ಟು ಈ ರೂಮ್ನಲ್ಲಿ ಇನ್ಯಾರಿದ್ದಾರೆ ಕೇಳಿದ್ರು. ಆದ್ರೆ ಅಂತ ಇಂಚರ ರಾಗ ಎಳೆದ್ಲು. ಅಜ್ಜಿ ಮಾತನ್ನ ಅವಳು ಯಾವತ್ತೂ ಮೀರ್ದವಳೇ ಅಲ್ಲ. ಈಗ ಅಜ್ಜಿ ಇಂಥ ಕೆಲ್ಸ ಹೇಳಿದ್ರೆ ಅದನ್ನ ಮಾಡೋದಾ ಬಿಡೋದಾ ಅಂತ ಅವಳಿಗೆ ಗೊತ್ತಾಗ್ಲಿಲ್ಲ. ಇದನ್ನ ಬೇರೆ ಯಾರಿಗಾದ್ರೂ ದಾಟ್ಸೋಣ ಅಂತ ಆ ಕಡೆ ಈ ಕಡೆ ನೋಡಿದ್ಲು. ಆದ್ರೆ ಯಾರೂ ಕಾಣಿಸ್ಲಿಲ್ಲ. ಜಾನ್ಕಮ್ಮ ಅದನ್ನ ಗಮನಿಸಿ, ನೋಡು, ಯಾರೂ ಇಲ್ಲಿಲ್ಲ, ಎಲ್ಲ ಸರ್ವೆಂಟ್ಸು ಗಾರ್ಡನ್ನಲ್ಲಿ ಏನೇನೋ ಅರೇಂಜ್ಮೆಂಟ್ಸ್ ಮಾಡ್ತಿದ್ದಾರೆ, ಇನ್ ಸ್ವಲ್ಪ ಜನ ಕ್ಲೀನಿಂಗ್ ಡೆಕೋರೇಷನ್ ಅಂತ ಬ್ಯುಸಿ ಆಗಿದ್ದಾರೆ, ಇನ್ನು ನಾನು ಹೋಗ್ಕೊಡ್ಬೇಕಷ್ಟೆ. ನನಗಂತೂ ನಾಲ್ಕು ಹೆಜ್ಜೆ ಇಟ್ರೆ ಮಂಡಿ ನೋವು, ಸೊಂಟ ನೋವು ಶುರು ಆಗುತ್ತೆ, ಇನ್ಯಾರ ಹತ್ರ ನಾನು ಹೇಳಲಿ ಅಂತಂದ್ರು. ಜಾನ್ಕಮ್ಮ ಎಲ್ಲಾನು ಕಂಪ್ಲೀಟ್ ಪ್ಲಾನ್ ಮಾಡ್ಬಿಟ್ಟಿದ್ರು. ಇಂಚರಾನ ಹೇಗಾದ್ರೂ ಮಾಡಿ ಸಂಗಮ್ನ ರೂಮ್ಗೆ ಕಳಿಸ್ಬೇಕು ಅಂತ ಅವರು ಆಗ್ಲೇ ಡಿಸೈಡ್ ಮಾಡಾಗಿತ್ತು. ಈ ಸಲ ಇಂಚರ ಜಾನ್ಕಮ್ಮನ್ ಬಲೆಯಿಂದ ತಪ್ಪಿಸ್ಕೊಳ್ಳೋ ಯಾವ ಚಾನ್ಸ್ ಕೂಡ ಇರ್ಲಿಲ್ಲ. ಆದ್ರೂ ಅವಳು ಒಪ್ಕೊಳ್ಳೋಕೆ ರೆಡಿ ಇರ್ಲಿಲ್ಲ. ತಪ್ಪಿಸ್ಕೊಳ್ಳೋಕೆ ಏನೇನೋ ರೀಸನ್ ಕೊಟ್ಲು. ಅವಳಿಗೆ ಸಂಗಮ್ ರೂಮ್ಗೆ ಹೋಗೋಕೆ ಒಂಚೂರು ಇಷ್ಟ ಇರ್ಲಿಲ್ಲ. ಇಂಚರ, ಇನ್ ಟೈಮ್ ವೇಸ್ಟ್ ಮಾಡ್ಬೇಡ, ಪಾಪ ಆ ಹುಡ್ಗ ತನ್ ಥಿಂಗ್ಸ್ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇರ್ತಾನೆ ಅಂತ ಕಡ್ಡಿ ಮುರಿದಾಗ್ ಹೇಳಿದ್ ಜಾನ್ಕಮ್ಮ ಬೆಡ್ ಮೇಲೆ ಮಲಗ್ಬಿಟ್ರು. ಇಂಚರ ಎಲ್ಲಾ ರೀತಿಲೂ ಜಾನ್ಕಮ್ಮನ್ನ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡಿದ್ರು ಅವಳ ಕೈಯಿಂದ ಆಗ್ಲಿಲ್ಲ. ಈಗ ಅವಳಿಗೆ ಸಂಗಮ್ನ ರೂಮ್ಗೆ ಹೋಗದೆ ಬೇರೆ ವಿಧಿನೇ ಇರ್ಲಿಲ್ಲ. ಸಪ್ಪೆ ಮುಖ ಮಾಡ್ಕೊಂಡು ಇಂಚರ ಬ್ಯಾಗ್ನ ಎತ್ಕೊಂಡು ತಲೆ ತಗ್ಸಿನೇ ಸಂಗಮ್ನ ರೂಮ್ ಕಡೆ ಹೋದ್ಲು. ಅವಳು ಜಾನ್ಕಮ್ಮನ್ ರೂಮ್ನಿಂದ ಹೊರಗ್ ಬಂದ ತಕ್ಷಣ ಅಲ್ಲೇ ಬಚ್ಚಿಟ್ಕೊಂಡಿದ್ದ ಆರ್ಯ ಹೊರಗ್ ಬಂದು ಜಾನ್ಕಮ್ಮನ್ ಕಡೆ ಓಡ್ದ. ವಾವ್ ಅಜ್ಜಮ್ಮ, you are really great ಅಂತೂ ನೀವು ಫ್ರೆಂಡ್ನ ಕೂಲ್ ಅಂಕಲ್ ರೂಮ್ಗೆ ಕಳಿಸ್ಬಿಟ್ರಿ ಅಂತ ತುಂಬಾನೇ ಎಕ್ಸೈಟ್ ಆಗಿ ಹೇಳ್ದ. ಜಾನ್ಕಮ್ಮ ಆರ್ಯ ಇಬ್ರು ಜೋರಾಗಿ ಕ್ಲಾಪ್ ಹಾಕೊಂಡು ತಮ್ಮ ಪ್ಲಾನ್ ಸಕ್ಸಸ್ ಆದ ಖುಷೀಲಿ ಸೆಲೆಬ್ರೇಟ್ ಮಾಡಿದ್ರು. ಈ ಕಡೆ ಸಂಗಮ್ನ ರೂಮ್ ಕಡೆ ಹೊರಟಿದ್ದ ಇಂಚರಾಗೆ ಈ ಸಿಚುವೇಶನ್ ಹೇಗ್ ಫೇಸ್ ಮಾಡೋದು ಅಂತಾನೆ ತಿಳಿಲಿಲ್ಲ. ಅವಳು ಆಕ್ವರ್ಡ್ ಫೀಲ್ ಮಾಡ್ತಿದ್ಲು. ಮೀಟ್ ಆದ ಡೇ ಒನ್ ನಿಂದಾನೂ ಹೇಟ್ ಮಾಡ್ತಿದ್ದ ವ್ಯಕ್ತಿಯ ಲಗೇಜ್ನ ನಾನ್ ತಗೊಂಡ್ ಹೋಗಿ ಅವನು ಕೊಟ್ ಬರ್ಬೇಕು. ದೇವ್ರೇ, ಈಗ ಅವನನ್ನ ನಾನ್ ಮೀಟ್ ಆಗೋ ಸಿಚುವೇಶನ್ ಬಾರದೇ ಇರೋ ಹಾಗ್ ಮಾಡಪ್ಪ. ನಾನು ಅವ್ನ್ ರೂಮ್ಗೆ ಹೋದಾಗ ಅವನು ಒಂದ ರೂಮ್ನಲ್ಲಿರೋದ್ ಬೇಡ, ಇಲ್ಲ ಬಾತ್ರೂಮ್ನಲ್ಲಿರೋ ಹಾಗ್ ಮಾಡು. ನಾನು ಬ್ಯಾಗ್ನ ಅಲ್ಲಿಟ್ಟು ಓಡ್ ಬಂದ್ಬಿಡ್ತೀನಿ. ಇಂಚರ ಮನಸ್ಸಲ್ಲೇ ದೇವ್ರನ್ನ ಬೇಡ್ಕೊಂಡ್ಲು. ಹಾಗೆ ಯೋಚನೆ ಮಾಡ್ತಾನೆ ಸಂಗಮ್ನ ರೂಮ್ ರೀಚ್ ಆಗಿ ಡೋರ್ನ ತಟ್ಟಿದ್ಲು. ಆದ್ರೆ ಒಳಗಿಂದ ಯಾವ ಸದ್ದೂ ಬರ್ಲಿಲ್ಲ. ಅರ್ಧ ಕ್ಲೋಸ್ ಆಗಿದ್ದ ಡೋರ್ ನೋಡಿ ಒಳಗೆ ಇಣಕ್ ನೋಡಿದ್ಲು. ಅಲ್ಲಿ ಯಾರೂ ಕಾಣಿಸ್ಲಿಲ್ಲ.
ಸಂಗಮ್ ರೂಮ್ನಲ್ಲಿಲ್ಲ ಅನ್ಸತ್ತೆ, ನನಗಿದು ಒಳ್ಳೆ ಆಪರ್ಚುನಿಟಿ ಅಂತ ಅಂದ್ಕೊಂಡ ಇಂಚರ ಬ್ಯಾಗ್ನ ಒಳಗಡೆ ಇಟ್ಟು ಅಲ್ಲಿಂದ ಮೆತ್ತಗೆ ಜಾರ್ಕೊಳ್ಳೋಕ್ ನೋಡಿದ್ಲು. ಅಷ್ಟ್ರಲ್ಲಿ ಬಾತ್ರೂಮ್ ಡೋರ್ ಓಪನ್ ಆದ ಸದ್ದು ಕೇಳಿಸ್ತು. ಈಗೇನ್ ಮಾಡ್ಬೇಕು ಅಂತ ಇಂಚರಾಗೆ ತಿಳಿಲಿಲ್ಲ. ಬಾತ್ರೂಮ್ನಿಂದ ಹೊರಗ್ ಬಂದ ಸಂಗಮ್ಗೆ ತಿರುಗ್ ನಿಂತಿದ್ದ ಇಂಚರ ಕಾಣ್ಸಿದ್ಲು. ಅವಳನ್ನ ನೋಡ್ತಿದ್ದ ಹಾಗೆ ಸಂಗಮ್, ನೀನ್ ಇಲ್ಲೇನ್ ಮಾಡ್ತಿದ್ಯಾ ಅಂತ ಜೋರಾಗ್ ಕಿರ್ಚ್ದ. ನಿಮ್ಗೆ ನಾರ್ಮಲ್ ಆಗಿ ಮಾತಾಡೋಕ್ ಬರಲ್ವಾ? ಯಾವಾಗ್ಲೂ ಕಿರ್ಚಾಡ್ತಾ ಇರ್ತೀರಲ್ಲ ಅಂತಂದ ಇಂಚರ ಹಿಂದಕ್ ತಿರ್ಗಿದ್ಲು. ತನ್ನ ಎದ್ರಿಗ್ ನಿಂತಿದ್ದ ಸಂಗಮ್ನ ನೋಡಿ ಜೋರಾಗಿ, ಓ ಶೇಟ್! ಅಲ್ಲ, ಡ್ರೆಸ್ ಹಾಕ್ದೆ ಯಾಕೀಗ ಹೊರಗ್ ಬಂದ್ರಿ? ನಿಮಗ್ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿಲ್ವಾ? ಇಂಚರ ಮುಖ ಮುಚ್ಕೊಂಡೇ ಕೇಳಿದ್ಲು. ಇಂಚರ ಹೀಗಂದಿದ್ ಕೇಳಿ ಸಂಗಮ್ಗೆ ಸಿಟ್ಟು ಬಂತು. ಹಲೋ ಮೇಡಮ್, ನಿನಗೆ ತಲೆಗಿಲೆ ಕೆಟ್ಟಿದ್ಯಾ ಹೇಗೆ? ನೀನಿಲ್ಲಿಗ್ ಬರ್ತೀಯ ಅಂತ ನಾನೇನಾದ್ರೂ ಕನ್ಸ್ಕೊಂಡಿದ್ನಾ? ನೀನ್ ಈ ಟೈಮಲ್ಲಿ ಇಲ್ಲಿಗ್ ಯಾಕೆ ಬರ್ಬೇಕಾಗಿತ್ತು? ಅಷ್ಟಲ್ದೆ ಬಾತ್ರೂಮ್ನಲ್ಲೇ ಡ್ರೆಸ್ ಹಾಕೊಂಡ್ ಹೇಗ್ ಬರಕ್ಕಾಗತ್ತೆ? ನೀನು ರಾಂಗ್ ಟೈಮ್ನಲ್ಲಿ ಇಲ್ಲಿಗ್ ಬಂದ್ರೆ ನಾನೇನ್ ಮಾಡ್ಲಿ ಅಂತ ಸಂಗಮ್ನು ಇಂಚರಾಗೆ ತಿರುಗ್ಸಿ ಹೇಳ್ದ. ನನ್ನ ನೋಡೋಕೆ ಅಂತ ಹುಡ್ಗೀರು ಕ್ಯೂ ನಿಲ್ತಾರೆ, ನಾನ್ ಚಿಟ್ಕೆ ಹೊಡೆದ್ರೆ ಸಾಕು ನೂರ್ ಹುಡ್ಗೀರು ನನ್ ಮುಂದೆ ಇರ್ತಾರೆ ಅಂತ ಸಂಗಮ್ ಹೇಳಿದ್ ಕೇಳಿ ಇಂಚರಾಗೆ ಅವನ್ ಆರಗೆಂಟ್, ಶೇಮ್ಲೆಸ್ ಅಷ್ಟೇ ಅಲ್ಲ, ಫ್ಲರ್ಟ್ ಕೂಡ ಆಗಿರ್ಬೇಕು ಅನ್ನಿಸ್ತು. ಅವಳು ಗರಂ ಆಗಿನೇ, ಹೆಲೋ ಎಕ್ಸ್ಕ್ಯೂಸ್ ಮೀ, ನೀವು ನಿಮ್ಮ ಲಿಮಿಟ್ಸ್ನಲ್ಲಿರೋದು ಒಳ್ಳೇದು. ನನ್ ಮಗ ಅಜ್ಜಿ ಹೇಳಿದ್ದಕ್ಕೆ ನೀವು ಈ ಮನೇಲಿ ಇವತ್ತಿದ್ದೀರಾ. ನಾನು ನಿಮ್ಮನ್ನ ಹೋಗೋಕ್ ಹೇಳಿ ನೀವು ಹೊರಟೋಗೋ ಸೀನ್ನ ಈಗ್ಲೇ ಕ್ರಿಯೇಟ್ ಮಾಡ್ಬೇಡಿ. ಸೊ ನೀವು ಒಂದ್ ದಿನದ ಮಟ್ಟಿಗೆ ಸೈಲೆಂಟ್ ಆಗಿದ್ಕೊಂಡು ಇಲ್ಲಿಂದ ರೈಟ್ ಹೇಳೋದು ಒಳ್ಳೇದು ಅಂದ್ಲು. ಹೌದ್ ಹೌದ್ ಹೌದು, ನನ್ನ ಇಲ್ಲಿ ಇರೋ ಹಾಗ್ ಮಾಡಿದ್ದು ಅವರಿಬ್ರು ನನ್ ಮೇಲಿಟ್ಟಿರೋ ಪ್ರೀತಿ. ಅವ್ರಿಗೆ ಪ್ರೀತಿ ಅಂದ್ರೇನು ಚೆನ್ನಾಗ್ ಗೊತ್ತು, ನಿಂತರ ಅಲ್ಲ. ನಿನ್ ಹೊಟ್ಟೆಲಿ ಅಂತ ಮುದ್ದಾಗಿರೋ ಪ್ರೀತಿ ತುಂಬ್ಕೊಂಡಿರೋ ಹುಡ್ಗ ಹೇಗ್ ಹುಟ್ಟುದ್ನೋ ನನಗಂತೂ ನಿಜವಾಗ್ಲೂ ಗೊತ್ತಾಗ್ತಿಲ್ಲ ಅಂತ ಸಂಗಮ್ ಇಂಚರಾಗೆ ಸರಿಯಾಗಿ ನಾಟೋ ಹಾಗೆ ಹೇಳಿ ಅವಳ ಹತ್ರ ಬಂದು, ನೀನ್ ಹೀಗ್ ಅಡ್ಡ ನಿಂತ್ಕೊಂಡ್ರೆ ನಾನು ನನ್ ಡ್ರೆಸ್ ಹೇಗ್ ತಗೊಳ್ಳಿ ಅಂದ. ಇಂಚರ ಸಂಗಮ್ ಕಡೆ ತಿರುಗೂ ನೋಡ್ದೆ ರೂಮ್ನಿಂದ ಹೊರಗೋಗಿದ್ಲು. ಅಲ್ಲಿ ಗೋಡೆಯಿಂದ ಆಚೆಗೆ ಜಾನ್ಕಮ್ಮ, ಆರ್ಯ ಇಬ್ರು ಬಚ್ಚಿಟ್ಕೊಂಡು ಒಳಗೇನಾಗ್ತಿದೆ ಅಂತ ಕಿವಿ ಕೊಡ್ತಿದ್ರು. ಆದ್ರೆ ಇಂಚರ ಕೋಪದಲ್ಲಿ ಜೋರಾಗಿ ಹೆಜ್ಜೆ ಇಡ್ತಾ ಹೋಗ್ತಿದ್ ನೋಡಿ ಆರ್ಯಂಗೆ ನಮ್ ಈ ಪ್ಲಾನು ವರ್ಕೌಟ್ ಆಗಿಲ್ಲ ಅನ್ನೋದು ಕನ್ಫರ್ಮ್ ಆಯ್ತು. ಡಿಸಪಾಯಿಂಟ್ ಆಗಿದ್ದ ಜಾನ್ಕಮ್ಮ, ಆರ್ಯ ಮುಂದೇನ್ ಮಾಡ್ಬೋದು ಅನ್ನೋ ಹಾಗೆ ಮುಖ ಮುಖ ನೋಡ್ಕೊಂಡ್ರು. ಆರ್ಯ ಜಾನ್ಕಮ್ಮಂಗೆ, ಅಜ್ಜಮ್ಮ ಈಗೇನ್ ಮಾಡೋಣ ಅಂತ ಕೇಳ್ದ. ನೀನೇನು ಯೋಚನೆ ಮಾಡ್ಬೇಡ, ನಾನೆಲ್ಲ ನೋಡ್ಕೋತೀನಿ ಅಂತ ಜಾನ್ಕಮ್ಮ ಆರ್ಯಂಗೆ ಸಮಾಧಾನ ಮಾಡಿದ್ರು.
ರಾತ್ರಿ ಊಟ ಆದ್ಮೇಲೆ ಎಲ್ರೂ ಅವ್ರವ್ರ ರೂಮ್ಗೆ ಹೋದ್ರು. ಅಲ್ಲೇ ನಿಂತಿದ್ದ ಒಬ್ಬ ಸರ್ವೆಂಟ್ ಎಲ್ಲರನ್ನೂ ತುಂಬಾ ಕೇರ್ಫುಲ್ ಆಗಿ ವಾಚ್ ಮಾಡ್ತಿದ್ದ. ಅವನು ಬೇರೆ ಯಾರೂ ಅಲ್ಲ, ದೀಪಿಕಾ ಇಂಚರ ಸಂಗಮ್ ಮೇಲೆ ಕಣ್ಣಿಡೋದಕ್ಕೆ ಹೇಳ್ದವನಾಗಿದ್ದ. ಸ್ವಲ್ಪ ಹೊತ್ತಾದ್ಮೇಲೆ ಆ ಸರ್ವೆಂಟ್ ದೀಪಿಕಾನ್ ರೂಮ್ಗೆ ಹೋಗಿ, ಮ್ಯಾಮ್, ನನ್ಗೆ ನಿಮ್ ಹತ್ರ ಏನೋ ಹೇಳ್ಬೇಕು ಅಂದ. ಡ್ರೆಸ್ಸಿಂಗ್ ಟೇಬಲ್ ಎದುರು ಕೂತ್ಕೊಂಡು ತನ್ ಜ್ಯುವೆಲ್ರಿನ ತೆಗ್ದಿಡ್ತಿದ್ದ ದೀಪಿಕಾ, ಏನಾದ್ರೂ ಇನ್ಫಾರ್ಮೇಶನ್ ಸಿಕ್ತಾ ಕೇಳಿದ್ಲು. ಹೌದು ಮ್ಯಾಮ್, ಅದನ್ನೇ ಹೇಳ್ಬೇಕು ಅಂತ ಬಂದೆ. ಎಲ್ರೂ ಊಟ ಮಾಡ್ಬೇಕಾದ್ರೆ ಆ ಪುಟ್ಟ ಹುಡ್ಗ ಆರ್ಯ ಸಂಗಮ್ ಸರ್ನ ಡ್ಯಾಡ್ ಡ್ಯಾಡ್ ಅಂತ ಮೇಲಿಂದ ಮೇಲ್ ಕರೀತಿದ್ದ. ಇಂಚರ ಮ್ಯಾಮ್ ಸಂಗಮ್ ಸರ್ ಮಾತ್ರ ಜಾಸ್ತಿ ಮಾತಾಡ್ತಾ ಇರ್ಲಿಲ್ಲ. ಆದ್ರೆ ಸಂಗಮ್ ಸರ್ ಆರ್ಯನ್ನ ತುಂಬಾನೇ ಹಚ್ಕೊಂಡಿದ್ದಾರೆ ಅನ್ಸತ್ತೆ ಅಂತ ಹೇಳ್ದ. ಆಮೇಲೆ ಏನೋ ನೆನ್ಪಾಗಿ, ಹಾ, ಆಮೇಲೆ ದೊಡ್ಡಮ್ಮವ್ರು ಇಂಚರ ಮ್ಯಾಮ್, ಆರ್ಯ ಮೂರ್ ಜನನೂ ದೊಡ್ಡಮ್ಮವ್ರ ರೂಮ್ಗೆ ಹೋದ್ರು ಅಂದ. ಒನ್ ಮಿನಿಟ್, ಇಂಚರ ಸಂಗಮ್ ಇಬ್ರು ಒಂದೇ ರೂಮಲ್ಲಿಲ್ವಾ? ದೀಪಿಕಾ ಕ್ಯೂರಿಯಸ್ ಆಗಿ ಕೇಳಿದ್ಲು. ಇಲ್ಲ ಮ್ಯಾಮ್, ಅವರಿಬ್ರು ಬೇರೆ ಬೇರೆ ರೂಮ್ನಲ್ಲಿ ಮಲಗ್ತಾರೆ, ಸರ್ವೆಂಟ್ ಹೇಳ್ದ. ಸರಿ ಸರಿ, ನೀನಿನ್ ಹೋಗು, ಏನಾದ್ರೂ ಗೊತ್ತಾದ್ರೆ ತಕ್ಷಣ ನನಗ್ ಹೇಳು, ಈಗ ನನಗಿಷ್ಟೇ ಸಾಕು ಅಂದು ಸರ್ವೆಂಟ್ನ ಕಳ್ಸಿದ್ಲು. ಅವಳು ಅವನೆದುರು ಏನೂ ರಿಯಾಕ್ಟ್ ಮಾಡೋಕ್ ಹೋಗ್ಲಿಲ್ಲ. ಆದ್ರೆ ಅವಳ ಮನಸ್ನಲ್ಲಿ ಮಾತ್ರ ಹತ್ತಾರು ಪ್ರಶ್ನೆಗಳು ಆಗ್ಲೇ ಎದ್ದಿದ್ವು. ಅಕ್ಕ ಬಾವ ಇಬ್ರು ಸೆಪ್ರೇಟ್ ರೂಮ್ನಲ್ಲಿದ್ದಾರೆ, ಯಾಕಿರ್ಬೋದು? ಅವರಿಬ್ರು ಏನಾದ್ರೂ ಜಗಳ ಗಿಗ್ಳ ಆಡಿರ್ಬೋದಾ ಹೇಗೆ? ಅಕ್ಕ ಅವಳ ಎಕ್ಸ್ ಬಾಯ್ ಫ್ರೆಂಡ್ ಎಂಗೇಜ್ಮೆಂಟ್ಗೆ ಬಂದಿದ್ದು ಭಾವಂಗೆ ಇಷ್ಟ ಆಗ್ಲಿಲ್ವಾ? ಏನ್ ವಿಷಯ ಇರ್ಬೋದು? ನಾನು ಅದನ್ನ ಕಂಡು ಹಿಡಿಲೇಬೇಕು, ದೀಪಿಕಾ ಮನಸ್ನಲ್ಲೇ ಡಿಸೈಡ್ ಮಾಡಿದ್ಲು. ದೀಪಿಕಾ ಇಂಚರ ಸಂಗಮ್ ನಡುವೆ ನಿಜವಾಗ್ಲೂ ಏನ್ ನಡೀತಿದೆ ಅನ್ನೋದನ್ನ ಪತ್ತೆ ಹಚ್ತಾಳ. ಜಾನ್ಕಮ್ಮ ಆರ್ಯನ್ ಪ್ಲಾನ್ ವರ್ಕ್ ಆಗತ್ತಾ, ಇಲ್ಲ ದೀಪಿಕಾ ಅವ್ರ ಪ್ಲಾನ್ಗೆ ನೀರೆರಚ್ತಾಳ?
Pocket F M audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.